ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೀನಿ. ಆತ್ಮೀಯ ವೀಕ್ಷಕರೇ, ಇವತ್ತಿನ ದಿವಸ ಜನಪ್ರಿಯತೆ. ಈ ಜನಪ್ರಿಯತೆಗಾಗಿ ಏನೆಲ್ಲ ಹೋರಾಟ, ಏನೆಲ್ಲ ಹೊಡೆದಾಟ ಅಲ್ವಾ? ಒಂದು ಮಾತಿನಲ್ಲಿ ಹೇಳೋದೇ ಆದರೆ ಇವತ್ತಿನ ಜನಪ್ರಿಯತೆ ಪಡೆಯಬೇಕು ಅಂತ ಈ ಮಾನವರ ನಡುವೆ ಒಂದು ರೀತಿಯ ಸಂಘರ್ಷಣೆ ಏರ್ಪಟ್ಟಿದೆ ಅಂತ ಹೇಳ್ಬೋದು. ಅದು ಮಾರಕ ಕಾಯಿಲೆಗಿಂತಲೂ ಅಪಾಯಕಾರಿ ಈ ಜನಪ್ರಿಯತೆಯ ಹುಚ್ಚು. ಏನಿದ್ರೇನು, ಕೊನೆಗೊಂದು ದಿವಸ ಎಲ್ಲರೂ ಸಹ ಹೋಗಲೇಬೇಕು. ಜನಪ್ರಿಯತೆ ಇರಲಿ ಇಲ್ಲದೆ ಹೋಗಲಿ, ಆದರೆ ಒಂದು ಮಾತಂತೂ ಸತ್ಯ, ಜನಪ್ರಿಯತೆ ಅಧಿಕಾರ ಇದ್ದ ಮಾತ್ರಕ್ಕೆ, ಹಣ ಅಂತಸ್ತು ಇದ್ದ ಮಾತ್ರಕ್ಕೆ ಯಾರೂ ಸಹ ನೆಮ್ಮದಿಯಾಗಿ ಅವರೇ ಅಂತ ಏನಾರ ಬೇರೆಯವ್ರು ತಿಳ್ಕೊಂಡಿದ್ರೆ ಅದು ತಪ್ಪು ಕಲ್ಪನೆ. ಏಕೆಂದರೆ ಅವ್ರ ಹತ್ರ ಐಷಾರಾಮಿ ಬದುಕನ್ನು ನಾವು ದೂರದಿಂದ ನೋಡ್ಬೋದು ಅಷ್ಟೇ, ಆದರೆ ಹತ್ರ ಹೋದರೆ ಏನು ಬೆಟ್ಟದ ಸುತ್ತ ಕಲ್ಲು ಮುಳ್ಳು ಬಂಡೆ ಯಾವ ರೀತಿ ಇರುತ್ತೆ ಅದೇ ರೀತಿ ಈ ಜೀವನವೂ ಅಷ್ಟೇ. ದೂರದಿಂದ ನೋಡಿದಾಗ ಏನಪ್ಪ ಸೊಂಪಾಗಿದೆ ಬೆಟ್ಟ ಅಂತನ್ನುವಂಗೆ. ಯಾಕೆ ಇಷ್ಟೆಲ್ಲ ಉದಾಹರಣೆ ಗೊತ್ತಾ? ನೋಡಿ, ಇದೀಗ ತಾನೇ ನಾವೇನಾರ ಹಳ್ಳಿ ಭಾಷೆಯಲ್ಲಿ ನೀವು ಹೇಳೋದೇ ಆದರೆ ನಮ್ಮ ಗ್ರಾಮೀಣ ಪ್ರದೇಶದ ಭಾಷೆಯನ್ನು ಯಾರು ಒಬ್ಬ ವ್ಯಕ್ತಿ ಡ್ಯಾನ್ಸ್ ಮಾಡಿದ್ರೆ, ಓಹ್ ಏನು ಮೈಕಲ್ ಜಾಕ್ಸನ್ನ, ಓ ಏನು ಮೈಕಲ್ ಜಾಕ್ಸನ್ ಇವನು ಡ್ಯಾನ್ಸ್ ಮಾಡೋಕೆ ಅಂತ ನೋಡಿದ್ರೆ, ಮೈಕಲ್ ಜಾಕ್ಸನ್ ಹುಟ್ಟಿದ್ದು ಎಲ್ಲಿ, ಬೆಳೆದದ್ದು ಎಲ್ಲಿ, ಒಂದು ಎಲ್ಲಿಯೋ ಒಂದು ದೇಶದ ಪ್ರಪಂಚಾದ್ಯಂತ ಯಾವುದೋ ಒಂದು ಗ್ರಾಮೀಣ ಪ್ರದೇಶಕ್ಕೂ ಒಂದು ಮಗುವಿನ ಹೃದಯಕ್ಕೆ ಅಷ್ಟು ಹತ್ತಿರವಾಗಿದ್ದಾರೆ ಅಂದರೆ ಯಾವ ಮಟ್ಟಿನ ಜನಪ್ರಿಯತೆ ಅಲ್ವಾ? ನಿಜವಾಗ್ಲಿಯೂ ಯಾರಾದರೂ ಸಹ ಇವತ್ತಿಗೂ ಸಹ ಯಾರು ಒಬ್ಬ ಅದ್ಭುತ ಡ್ಯಾನ್ಸ್ ಮಾಡ್ತಾವನೆ ಅಂದರೆ ಇವನೊಂಥರ ಮೈಕಲ್ ಜಾಕ್ಸನ್ ಇದ್ದಂಗೆ ಅಂತ ಹೇಳ್ತಾರೆ. ಆ ಮೈಕಲ್ ಜಾಕ್ಸನ್ನ ಒಂದು ಬದುಕನ್ನು, ಅದರ ಒಂದು ಅವರು ಪಟ್ಟಂಥ, ಅವರು ಜೀವನದಲ್ಲಿ ಅನುಭವಿಸಿದಂತಹ ಸುಖ ದುಃಖಗಳ ಬಗ್ಗೆ ಕುರಿತು ಇವತ್ತು ಚರ್ಚೆ ಮಾಡೋಣ. ಮೈಕಲ್ ಜಾಕ್ಸನ್ ಖ್ಯಾತ ಪಾಪ್ ತಾರೆ, ತುಂಬ ಬಡತನ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ ಮೈಕಲ್ ಜಾಕ್ಸನ್. ಅಂಥ ಸುರುತೃಪಿ ಎಲ್ಲ ಅತ್ಯಂತ ಕಪ್ಪು ಜನಾಂಗದಲ್ಲಿ ಕಪ್ಪು ವರ್ಣೆಯನ್ನಾಗಿ ಹುಡ್ತಾರೆ. ಆದರೆ ಅವರು, ನಾನು ಬಿಳಿ ಬಣ್ಣಕ್ಕೆ ನನ್ನ ಆಕೃತಿಯನ್ನು ತರಬೇಕು, ನನ್ನ ಸೌಂದರ್ಯವನ್ನು ಹೆಚ್ಚಿಸ್ಕೋಬೇಕು ಅಂತ ಹಲವಾರು ಆಪ್ರೇಷನ್ಗೆ ಒಳಪಡ್ತಾರೆ. ತಂದೆ ಅತಿ ಹೆಚ್ಚು ಮದ್ಯಪಾನವನ್ನು ಮಾಡಿ ಮೈಕಲ್ ಜಾಕ್ಸನ್ ಅವರ ತಾಯಿಗೆ ಮತ್ತು ಮಗನಿಗೆ, ಅಂದರೆ ಮೈಕಲ್ ಜಾಕ್ಸನ್ಗೆ ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾರೆ. ಎಷ್ಟೋ ಬಾರಿ ಜಾಕ್ಸನನ್ನು ಒದ್ದ ರಭಸಕ್ಕೆ ಅವರ ಮೂಗಿನ ಮೂಳೆ ಮುರಿದೋಯ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವರ ಮೂಗು ಒಂಥರ ಗಿಣಿ ಮೂಗುನ ಟೈಪು, ಅಂದರೆ ಆ ರೀತಿ ಆಗಿತ್ತು ಪಚ್ಚೆ ಆಕಾರದಲ್ಲಿ. ನಿಜವಾಗ್ಲೂ ಮೈಕಲ್ ಜಾಕ್ಸನ್ ಅವರ ಚಿಕ್ಕಪ್ಪನ ಒಂದು ಚಿಕ್ಕಪ್ಪ ಅಂದರೆ ತುಂಬ ಇಷ್ಟ. ಅವರಿಂದ ಪ್ರಭಾವಿತರಾಗಿ ಮ್ಯೂಸಿಕಲ್ ಇದರಲ್ಲಿ ಸೇರ್ಕೊಂಡು ಹಂತ ಹಂತವಾಗಿ ಬೆಳೀತಾರೆ, ವಿಶ್ವ ಖ್ಯಾತಿಯನ್ನು ಪಡೀತಾರೆ ಮೈಕಲ್ ಜಾಕ್ಸನ್. ಎಷ್ಟೋ ಜನ ದೂರದಿಂದ ನೋಡಿದವರು ಈ ವ್ಯಕ್ತಿಗೆ ಮೂಳೆನೇ ಇಲ್ಲ ಅಂತ ವಾದ ಮಾಡ್ತಾಯಿದ್ರು. ಅಂದರೆ ಆ ರೀತಿ ಅವರ ನರ್ತನ ಇತ್ತು. ಎಷ್ಟು ಮಟ್ಟಿಗೆ ಅವರ ಜನಪ್ರಿಯತೆ ಆಯಿತು ಅಂದರೆ ಇಡೀ ಪ್ರಪಂಚಾದ್ಯಂತ ಡ್ಯಾನ್ಸ್ ಅಂದರೆ ಮೈಕಲ್ ಜಾಕ್ಸನ್, ಮೈಕಲ್ ಜಾಕ್ಸನ್ ಅಂದರೆ ಡ್ಯಾನ್ಸ್. ಯಾರೇ ಅಲ್ಲಿ ಇವತ್ತಿಗೂ ಸಹ ಒಂದು ಮಗು ಡ್ಯಾನ್ಸ್ ಮಾಡಿದ್ರೆ ನೀವು ಮೈಕಲ್ ಜಾಕ್ಸನ್ ಅಂತ ಕರೀತಾರೆ. ಎಷ್ಟು ಜನಪ್ರಿಯತೆ ಅಲ್ವಾ? ಕೋಟಿ ಕೋಟಿ ಹಣ, ವಿಶ್ವಾದ್ಯಂತ ಅಪಾರ ಅಭಿಮಾನಿಗಳು. ಅದೇ ರೀತಿ ಅಪಾಯದ ಕಾಯಿಲೆಗಳು ಸಹ ಅವರನ್ನು ಸುತ್ತುವರಿತವೆ. ಜನಪ್ರಿಯತೆ, ಹಣ, ಅಂತಸ್ತು ಇದ್ದ ಮಾತ್ರಕ್ಕೆ ಮನಸ್ಸಿನ ನೆಮ್ಮದಿಯನ್ನು ಆ ದೇವರು ಅಷ್ಟು ಸುಲಭ ಕೊಟ್ಟಿರಲ್ಲ. ಎಷ್ಟು ಕಷ್ಟವನ್ನು ಅನುಭವಿಸಿದರೂ ಜನಪ್ರಿಯತೆ ಬಂದಾಗಲೂ ಅಷ್ಟೇ ಇದು ಮಾಡ್ತಾರೆ. ಏಕೆಂದರೆ ಸಾಮಾನ್ಯ ಜನ ಒಂದು ತಪ್ಪನ್ನು ಮಾಡಿದ್ರೆ ಅದು ಹೊರಪ್ರಪಂಚಕ್ಕೆ ಅಷ್ಟೊಂದು ಅರ್ಥ ಆಗಲ್ಲ ಮತ್ತು ಗೊತ್ತಾಗಲ್ಲ, ವ್ಯಕ್ತಿಯನ್ನು ಐಡೆಂಟಿಫಿಕೇಷನ್ ಮಾಡಲ್ಲ. ಆದರೆ ಒಬ್ಬ ಸೆಲೆಬ್ರಿಟಿ, ಚಿರಪರಿಚಿತ, ಇಡೀ ಜಗತ್ತೇ ಕಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಸಣ್ಣ ತಪ್ಪು ಮಾಡಿದ್ರೂ ಸಹ ಇಡೀ ವಿಶ್ವಕ್ಕೆ ಮಾಧ್ಯಮಗಳ ಮುಖಾಂತರ ಗೊತ್ತಾಗುತ್ತೆ. ಅವರ ಸಾರ್ವಜನಿಕ ಜೀವನದಲ್ಲಿ ನಡೆದಾಡೋದೇ ತುಂಬ ಕಷ್ಟ ಆಗುತ್ತೆ. ಮೈಕಲ್ ಜಾಕ್ಸನ್ರವರು ಹಲವು ಒಂದು ಮಕ್ಕಳುಗಳಿಗೆ ಲೈಂಗಿಕ ಶೋಷಣೆ ಮಾಡಿದ್ರು ಅಂತ ನೋವನ್ನು ಅನುಭವಿಸ್ತಾರೆ, ಕೋರ್ಟ್ ಕಟಕಟೆಯನ್ನೇ ಇರ್ತಾರೆ. ಆದರೆ ಜನಪ್ರಿಯತೆ ಮಾತ್ರ ಕಡಿಮೆಯಾಗಿರಲಿಲ್ಲ. ಅವರು ನರ್ತನವನ್ನು ನೋಡುವುದೇ ಒಂದು ಅತ್ಯದ್ಭುತ. ಅವರು ಹಲವಾರು ಶ್ರೀಮಂತಿಕೆ ಇದ್ದರೂ ಸಹ, ಅಪಾರ ಅಭಿಮಾನಿಗಳಿದ್ದರೂ ಸಹ ಅವರಿಗೆ ಬಿಡದಂತೆ ಕಾಡ್ತಿತ್ತು ಅವರ ಬಾಲ್ಯದ ನೋವುಗಳು. ಅದೇ ರೀತಿ ಹೆಂಡತಿಯೂ ಸಹ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಅವರ ಎದುರುಗಡೆನೇ ಹಲವಾರು ಬಾರಿ ಅವ್ರಿಗೂ ಸಹ ಮನಸ್ತಾಪ ಆಗುತ್ತೆ. ಯಾರ ಮನೆಯಲ್ಲಿಲ್ಲ ಹೇಳಿ ಮನಸ್ತಾಪ? ಇಡೀ ಪ್ರಪಂಚದ ದಿಗ್ಗಜ ಮೈಕಲ್ ಜಾಕ್ಸನ್ರವರನ್ನೇ ಬಿಡಲಿಲ್ಲ, ಸಾಮಾನ್ಯರ ಪಾಡೇನು ಅಲ್ವಾ? ಜನಸಾಮಾನ್ಯರು ಚೆನ್ನಾಗಿರ್ತಾರೆ. ಮೈಕಲ್ ಜಾಕ್ಸನ್ರವರು ಒಂದು ಲೈಂಗಿಕ ಕಿರುಕುಳವನ್ನು ಮಕ್ಕಳುಗಳಿಗೆ ಕೊಟ್ಟರು ಅಂತ ಅದನ್ನು ಆ ಒಂದು ಶಾಕನ್ನು ಎದುರಿಸ್ಬೇಕಲ್ಲ ಈ ವಿಶ್ವದ ಮಟ್ಟದಲ್ಲಿ ಎಷ್ಟು ಕಠಿಣವಾಗಿರಬೇಕು. ಅವರು ಹಲವಾರು ಆಪ್ರೇಷನ್ಗೊಳಗಾಗಿ ನೋವು ನಿವಾರಕ ಮಾತ್ರೆಗಳನ್ನು ತಿಂದು ಹಲವಾರು ಸೈಡ್ ಎಫೆಕ್ಟ್ಗಳಾಗ್ತವೆ. ಸೈಡ್ ಎಫೆಕ್ಟ್ಗಳಿಗೋಸ್ಕರ ಅವರು ಹಲವಾರು ಆಪ್ರೇಷನ್ಗೆ ಸರ್ಜರಿಗಳು ಒಳಗಾಗ್ತಾರೆ. ನೋವು ನಿವಾರಕ ಮಾತ್ರೆಗಳು ಎಷ್ಟು ಒಂದು ಇಡೀ ಮಾತ್ರೆ ನುಂಗುವಷ್ಟು ಸ್ಥಿತಿಗೆ ತಲುಪ್ತಾರೆ. ಕೊನೆಗೆ ಹಲವಾರು ನೋವು ನಲಿವುಗಳನ್ನು ಕಂಡಂಥ ಮೈಕಲ್ ಜಾಕ್ಸನ್ ಒಂದು ದಿನ ಉಸಿರಾಟದ ಸಮಸ್ಯೆಯಿಂದ ಅವರು ಆಸ್ಪತ್ರೆಗೆ ಸೇರ್ತಾರೆ. ಆಸ್ಪತ್ರೆಗೆ ಸೇರಿದಾಗ ಅವರದ ಒಂದು ಕೋಲ್ ರೀತಿ ಇರ್ತದೆ ದೇಹ. ಆದರೆ ಮೈಕಲ್ ಜಾಕ್ಸನ್ ಅಂದು ನಿಧನರಾದಾಗ ಇಡೀ ಅಮೇರಿಕ ಸರ್ಕಾರ ಭಯವನ್ನು ಪಡುತ್ತೆ. ಎಲ್ಲಿ ಮೈಕಲ್ ಜಾಕ್ಸನ್ ತೀರೋದ್ರು ಅಂದ ತಕ್ಷಣ ಇಡೀ ವಿಶ್ವದಲ್ಲಿ ಹಲವಾರು ಅಭಿಮಾನಿಗಳು, ಅವರ ಅಂದರೆ ಹುಚ್ಚ ಅಭಿಮಾನಿಗಳು, ಅಂದರೆ ಅಪಾರ ಅವರನ್ನು ತುಂಬ ಹಚ್ಕೊಂಡಿರ್ತಕ್ಕಂಥ ಅಭಿಮಾನಿಗಳು ಯಾವುದಾರ ಒಂದು ಅಪಾಯವನ್ನು ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ಅವರ ಒಂದು ಸಾವಿನ ಗುಟ್ಟನ್ನು ಸುಮಾರು 2ರಿಂದ 3 ಗಂಟೆಗಳ ಕಾಲ ಹೊರ ಜಗತ್ತಿಗೆ ಹೇಳಲ್ಲ. ಅಷ್ಟೇ ತಿಳ್ಕೊಳ್ಳಿ ಮೈಕಲ್ ಜಾಕ್ಸನ್ರವರ ಜನಪ್ರಿಯತೆ ಎಷ್ಟಿತ್ತು ಅಂತ. ಲೈಂಗಿಕ ಶೋಷಣೆ, ಹೆಂಡತಿಯಿಂದ ನಿರ್ಲಕ್ಷ್ಯ, ಎಲ್ಲರಿಂದೂ ದೂರವಾಗಿರ್ತಾರೆ. ಅರಮನೆಯಂತಹ ಮನೆ, ಕೋಟಿ ಕೋಟಿ ಹಣ, ಎಷ್ಟೆಲ್ಲ ಜನಪ್ರಿಯತೆ ಇದ್ದು ಸಮಾಜದ ಮುಂದೆ ತಲೆ ತಗ್ಗಿಸುವಂಥ ಘಟನೆಗಳು ನಡೀತವೆ. ಅಂದು ಮೈಕಲ್ ಜಾಕ್ಸನ್ರವರು ತೀರೋದಾಗ ಅವರನ್ನು ಪೋಸ್ಟ್ ಮಾರ್ಟಮ್ಗೆ, ಅಂದರೆ ಅವರ ಬಾಡಿನ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸ್ತಾರೆ. ಆ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸ್ಬೇಕಾದಾಗ ಏನೇ ಅಲ್ಲಿ ಜನಪ್ರಿಯತೆ ಅನ್ನೋದು ಯಾರನ್ನು ಬಿಟ್ಟಿತ್ತು, ಅವರನ್ನು ಮರಣೋತ್ತರ ಪರೀಕ್ಷೆ ಮಾಡೋಕ್ಕೆ ಬಂದಂತಹ ವೈದ್ಯರು ಕಣ್ಣೀರನ್ನು ಹಾಕ್ತಾರೆ ಅಂತ ಒಂದು ಬಾರಿ ಹಲವಾರು ಸುದ್ದಿ ಸಂಸ್ಥೆಗಳಲ್ಲೂ ಪ್ರಸಾರ ಆಗಿತ್ತು. ಹಲವಾರು ಜನ ಅದ್ರ ಬಗ್ಗೆ ಅವರ ಬಗ್ಗೆ ಬರೆದಿದ್ದಾರೆ. ಆ ವೈದ್ಯರು ಅವರು ಮೈಕಲ್ ಜಾಕ್ಸನ್ರವರ ಅಪಾರ ಅಭಿಮಾನಿಗಳಂತೆ. ಅವರು ಮೈಕಲ್ ಜಾಕ್ಸನ್ ಇದ್ದಂತಹ ಒಂದು ಸ್ಥಿತಿಯನ್ನು ನೋಡಿ ಮರುಕವನ್ನು ಪಡ್ತಾರೆ. ಒಂದು ಕೋಲಿನಂಥ ದೇಹ. ಮರಣೋತ್ತರ ಪರೀಕ್ಷೆಯಲ್ಲಿ ನೋಡಿದಾಗ ಅವರ ಕರುಳಿನಲ್ಲಿ, ಅಂದರೆ ಕರುಳು, ಅದರಲ್ಲಿ ಒಂದು ಇಡೀ ನೋವು ನಿವಾರಕ ಮಾತ್ರೆ, ಪಕ್ಷಿ ಕುಡಿಯುವಷ್ಟು ನೀರು. ಇಷ್ಟೇನಾ? ಎಲ್ಲಿ ಹೋಯ್ತು ಜನಪ್ರಿಯತೆ, ಎಲ್ಲಿ ಹೋಯ್ತು ಹಣ, ಅಂತಸ್ತು, ಅಪಾರ ಕೋಟಿ ಕೋಟಿ ಅಭಿಮಾನಿಗಳು. ಕೊನೆಗೊಂದು ದಿನ ಜವರಾಯನ ಅಟ್ಟಹಾಸದ ಮುಂದೆ ಯಾರ ಆಟನೂ ನಡೆಯಲಿಲ್ಲ. ಅದನ್ನು ಕಣ್ಣಾರ ಕಂಡಂತಹ ವೈದ್ಯರು ಸಹ, ಮರಣೋತ್ತರ ಪರೀಕ್ಷೆ ನಡೀತಿರ್ತಕ್ಕಂಥ ವೈದ್ಯರೇ ಕಣ್ಣೀರಿಡ್ತಾರೆ ಅಂದರೆ ಅವರ ಜನಪ್ರಿಯತೆ ಎಷ್ಟಿತ್ತು. ತುಂಬ ಬಡಕಲಾಗೋಗಿತ್ತು ಅವರ ದೇಹ. ಅವರು ಸಾಯುವ ಗಳಿಗೆಯಲ್ಲಿ ಪಕ್ಷಿಯ ರೀತಿ ಸೌಂಡ್ ಮಾಡ್ತಿದ್ರು, ಅಂದರೆ ಅಷ್ಟು ಸಣ್ಣದಾಗಿ ವಾಯ್ಸ್ ಬರ್ತಿತ್ತು ಅಂತ ಹೇಳ್ತಾರೆ. ಇದನ್ನು ಹಲವಾರು ಪುಸ್ತಕಗಳಲ್ಲಿ ಹಲವಾರು ರೀತಿ ಮೈ ರೋಮಾಂಚನ ರೀತಿ ಹಲವಾರು ಬರೆದಿದ್ದಾರೆ. ನಿಜವಾಗಿಯೂ ಪ್ರಪಂಚದ ಪಾಪ್ತಾರೆ ಮೈಕಲ್ ಜಾಕ್ಸನ್ರವರ ಈ ಸ್ಥಿತಿ, ಅವರ ಜನಪ್ರಿಯತೆ ಎಷ್ಟಿತ್ತು ಇಡೀ ವಿಶ್ವದಲ್ಲಿ. ಅವರ ಜನಪ್ರಿಯತೆ 24 ಗಂಟೆ ಟೈಮು ಅಂದರೆ ಸೂರ್ಯ ಮುಳುಗದ ನಾಡು ಅಂತ ಹೇಳ್ಬೋದು ಅವ್ರ ಜನಪ್ರಿಯತೆಗೆ. ಯಾಕೆಂದರೆ ಎಲ್ಲ ಕಡೆ ವಿಶ್ವಾದ್ಯಂತ ಅಪಾರ ಅಭಿಮಾನಿಗಳಿದ್ದರು. ಆದರೆ ಹಲವಾರು ಚಿಕ್ಕದ್ರಲ್ಲಿ ನೋವು, ಆ ಕುಡುಕ ತಂದೆಯ ಸವಾಸವನ್ನು ಯಾರೂ ಸಹ ನನ್ನ ರೀತಿ ಅನುಭವಿಸಬಾರ್ದು ಅಂತ ಒಂದು ಪ್ರಮುಖ ಪ್ರಶಸ್ತಿ ಬಂದಾಗ ಅವರು ಸ್ವತಃ ಅವರ ತಂದೆಯ ಮೇಲೆ ಮಾಧ್ಯಮದ ಎದುರು ವಾಗ್ದಾಳಿ ಮಾಡ್ತಾರೆ. ಅವತ್ತು ನನ್ನ ತಾಯಿ ನನ್ನ ಚಿಕ್ಕಪ್ಪ ಇಲ್ಲ, ನಾನು ಈ ಮಟ್ಟಕ್ಕೆ ಬರ್ತಿರಲಿಲ್ಲ ಅಂತ ಹೇಳ್ತಾರೆ. ನೋಡಿ, ನಿಮ್ಮ ಕಥೆಯೇ ಮುಗಿದೋಯ್ತು, ನಮ್ಗೆ ಯಾರೂ ನಮ್ಮನ್ನು ನೋಡೋದಿಲ್ಲ ಅಂತಂದರೆ, ಎಲ್ಲ ನಮ್ಮ ಹತ್ರ ಆರ್ಥಿಕತೆ ಇಲ್ಲ, ಐಷಾರಾಮಿ ಬಂಗ್ಲೆ ಇಲ್ಲ ಅಂತ ಕೊರುವಂಥ ಜನ ಒಂದು ಬಾರಿ ಮೈಕಲ್ ಜಾಕ್ಸನ್ರವರ ಇತಿಹಾಸವನ್ನು ಅಭ್ಯಾಸ ಮಾಡಬೇಕು ಅಂತ ಆದ್ಮೇಲೆ ಹಲವಾರು ಒಂದೊಂದು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮುಂದೆ ತರೋಕ್ಕೆ ನಮ್ಮ ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಗ್ರೂಪ್ಸ್ ಪ್ರಯತ್ನ ಪಡ್ತಿದೆ. ನೀವು ಯೂಟ್ಯೂಬ್ ಚಾನಲ್ನಲ್ಲಿ @janataparivar@gmail.com subscribe ಮಾಡುವುದ್ರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.